ಆ, ಶ್ರೀ ತುಳಸಿ ದಯೆ ತೋರಮ್ಮ, ಅಮ್ಮ ಶ್ರೀ ತುಳಸಿ ದಯೆ ತೋರಮ್ಮ, ಶ್ರೀ ತುಳಸಿ ತಾಯಿ ದೇವಿಯೇ.
ಮಗ ಸಣ್ಣು, ಆಯ್ತಾ ಪೂಜೆ?
ಹ್ಞೂ ಆಯ್ತು ಕಣ, ಬಾರವಾ.
ಅಣೆಯಾರ್ಗೆ ಹೊಲ್ತಕ್ಕೆ ಇಟ್ಕೊಟ್ಬಿಟ್ಟು ಬರ್ತೀನಿ, ನೀನು ಹೊಟ್ಟೆಗೆ ಉಂಡ್ಬಿಟ್ಟು ಪಾತ್ರೆ ಅವೇ ಬೆಳ ಮಡಗು ಮಗ.
ಹ್ಞೂ ಸರಿ ಕಣವ, ಆಯ್ತು. ನಮ್ಮ ಚಿಕ್ಕಿ ಯಾಕೆ ಮನೆ ತಕ್ಕೆ ಬರ್ಲಿಲ್ವಲ್ಲ, ಮೂರು ದಿವಸ ಆಯಿತು. ಅಯ್ಯೋ, ಅವಳು ನಮ್ಮ ಮಾವನ ಕಾಟ ಬೇರೆ, ಅದಕ್ಕೆ ಬರ್ಲಿಲ್ವೇನೋ ಪಾಪ, ಏನು ಮಾಡ್ತಾಳೋ.
ಅವ್ವಾ ಯವ್ವ, ಅಡುಗೆ ಐತೆ?
ಮಾಡ್ತಾ ಇದ್ದೀನಿ ಕಣ, ಬಾರ್ಲ ಮಗ. ಎಲ್ಗೋಗಿದೆ ಇಷ್ಟೋ ಗಂಟ?
ತೋಟಕ್ಕೆ ಗೊಬ್ಬರ ಸುರಿಯೋಕ್ಕೆ ಆಳುಗಳು ಬಂದವ್ರೆ, ಅದಕ್ಕೆ ಊಟ ತಗೋಗುವ ಅಂತ ಬಂದೆ.
ಏಳೇ ಅಲ್ವಲ್ಲ ಆಳ್ಗಳು ಬರ್ತಾರೆ ಅಂತ, ಇವಾಗ ಬಂದಿದ್ದಿ ಅಡುಗೆ ಮಾಡಿದ್ಯಾ ಅನ್ಕೊಂಡು.
ಅಯ್ಯೋ, ಅಪ್ಪ ಏಳಿರ್ತದೆ ಅನ್ಕೊಂಡೆ, ಏಳಿಲ್ವೇನವಾ?
ಇಲ್ಲ ಕಣಪ್ಪ, ನಿಮ್ಮಪ್ಪ ಏನೂ ಹೇಳಲಿಲ್ಲ. ತಾಳು ಬಿರ್ಬಿನೆ, ಒಂದು ಅರ್ಧ ಗಂಟೆ ಬಿರ್ಬಿನ್ ಮಾಡ್ಕೊಟ್ಟನು. ಮಗ, ನಿಂಗೊಂದು ವಿಷಯ ಗೊತ್ತೇ?
ಏನವಾ, ಏನು ವಿಷಯನವಾ?
ನಿಮ್ಮಪ್ಪ ನಿಂಗೆ ಹೆಣ್ಣು ನೋಡಕ್ ಹೋಗಕ್ಕೆ ಏರ್ಪಾಟ್ ಮಾಡೋರೆ ಕಣ್ಲಾ.
ಹಾಂ, ಏನು ಹೇಳ್ತಾ ಇದ್ದೀ? ಈಗಲೇ ಯಾವ ಹೆಣ್ಣು? ಸುಮ್ ಕೂತ್ಕೊಂಡ್ರೆ ಸರಿ.
ಏ ನಿಜ ಕಣ್ಲಾ, ಚೆನ್ನೇಗೌಡನ್ ದೊಡ್ಡಿದಂತೆ ಹುಡುಗಿ ಚೆನ್ನಾಗವಳಂತೆ. ಈ ವರ್ಷ ಮದುವೆ ಆಗ್ಬಿಡ್ವೆ, ಸುಮ್ಮನಿರು.
ಹ್ಞೂ, ಆಮೇಲೆ ಏನೋ ನೋಡೋಕ್ಕಾಯ್ತದೆ ಬಿಡು. ಇವಾಗ ಹಿಟ್ಟು ಮಾಡಿಕೊಡು ಬಿರ್ಬಿನ, ಆಳುಗಳಿಗೆ ತಗೊಂಡೋಯ್ತೀನಿ ನಾನು.
ಮಸಾಪ್ ಮಾಡ್ತಾ ಇದ್ದೀನಿ, ಇಟ್ಟು ಕೊಟ್ಟಂತಾಳು. ಎಷ್ಟು ಹೇಳಿದರು?
ಮೂರಾಳು ಅವರೇ, ನಾನು ಸೇರಿ ನಾಲ್ಕು ಆಳು ಆಯ್ತೀವಿ.
ಹ್ಞೂ ಸರಿ ಕಣಪ್ಪ, ಆಯಿತು, ಸರ್ ಸರ್ ಮಾಡ್ಕೊಟ್ಟಂತಾಳು.
ಹಾಂ, ನನಗೆ ಹೆಣ್ಣು ನೋಡ್ತವ್ರ? ನಿಜನಾ? ಅಯ್ಯಯ್ಯೋ. ಬಜ್ಜಿ, ಏ ಬಜ್ಜಿ, ಮೇಯ್ ಏನು ಮಾಡ್ತಾ ಇದ್ದೀ? ಗೌಡ್ರೆ, ಗೌಡ್ರೆ, ಮನೇಲಿದ್ದೀರಾ? ಓ ಬನ್ನಿ ಶಾಮಣ್ಣವ್ರೇ, ನಾನು ಊರ್ ಕಡೆಯಿಂದ ಈಗ ಬಂದೆ ಕಣ, ಬನ್ನಿ ಬನ್ನಿ. ಹಾಂ, ಬಂದೇ ಬಿಟ್ಟೆ. ಹಾಂ, ಬನ್ನಿ ಬನ್ನಿ, ಕುತ್ಕೊಳ್ಳಿ. ಹ್ಞೂ, ಆಯ್ತು ಆಯಿತು. ಹ್ಞೂ, ಏನಂದ್ರು ಶಾಮಣ್ಣ, ಕೇಳಿದ್ರಾ? ಹ್ಞೂ ಗೌಡ್ರೆ, ಹೋಗಿದ್ದೆ. ಅವರು ಅವ್ರ ಊರ್ ಗೇಟಲ್ಲಿ ಸಿಕ್ಕಿದ್ರು, ಅಯ್ಯನಗುಡೆ ಜಾತ್ರೆ ಅಂತ ಹೋಯ್ತಾ ಇದ್ರು, ಅಲ್ಲೇ ಮಾತಾಡ್ಕೊ ಬಂದಿದ್ದೀನಿ. ಸೋಮವಾರ ಅಂತ ಹೇಳಿದ್ದೀನಿ, ಅವರು ಹೇಳಿದ್ರು ಸೋಮವಾರ ಬನ್ನಿ ಅಂತ. ಹೋಗೋಣ ಬಿಡಿ. ಹ್ಞೂ ಶಾಮಣ್ಣ, ಸರಿ ಆಯಿತು ಬಿಡಿ, ಹೋಗಿದ್ದು ಬರುವ. ಅಯ್ಯಯ್ಯೋ, ನಿಜನೇ? ನಮ್ಮಪ್ಪ ಮದುವೆ ಮಾಡಕ್ಕೆ ನಿಂತ್ಬಿಟ್ಟಲ್ಲಪ್ಪ ನನ್ನ. ಬಜ್ಜಿ ಬಜ್ಜಿ, ಶಾಮಣ್ಣಂಗೆ ಟೀ ತಗೋಬಾರೇ. ಇಲ್ಲ ಇಲ್ಲ ಗೌಡ್ರೆ, ಟೀ ಕಾಫಿ ಏನು ಬೇಡ, ಈಗ ಬಸಣ್ಣವ್ರ ಮನೆ ಹತ್ರ ಕುಡ್ಕೊಬಂದ್ಬಿಟ್ಟೆ. ಬೇಡ, ಬರ್ತೀನಿ, ನಾನು ಸ್ವಲ್ಪ ಮೈಸೂರಿಗೆ ಹೋಗ್ಬೇಕು. ಹಂಗೆ ಆಮೇಲೆ ಸೋಮವಾರ ಹತ್ತು ಗಂಟೆ ಹೋಗೋಣ ಬಿಡಿ, ಆಯಿತಾ? ಹ್ಞೂ ಸರಿ ಆಯಿತು, ಸೋಮವಾರ ಹೋಗ್ಬಿಟ್ಟು ಬರೋಣ, ಆಮೇಲೆ ನೋಡೋಣ ಬಿಡಿ.
ಹ್ಞೂ ಸರಿ ಹೊಡ್ರೆ, ಹೊರಡ್ತೀನಿ ನಾನು. ಇವನು ಹಬ್ಬಂಗೆ ಮದುವೆ ಮಾಡ್ಬಿಟ್ರೆ ಸಾಕಣಪ್ಪ, ನನ್ನ ಜವಾಬ್ದಾರಿ ಕಳೀತದೆ.
ಏನಪ್ಪ ಸಾಮಾನನ್ ಜೊತೆ ಎಲ್ಲ ಹೋಗೋಣ ಅಂತ ಮಾತಾಡ್ತಿದ್ದೆ?
ನಿನಗೆ ಮೂಗ್ದಾರ ಹಾಕ್ಸುವ ಅಂತ ಹೇಳ್ತಿದ್ದೆ ಕಣ್ಲಾ.
ಹೇ ಸುಮ್ಕಿರಪ್ಪ ನೀನು.
ಯಾಕೋ ಬಡತ್ತದೆ ನಾಚ್ಕೋತಿ? ಹಂಗಾರೆ ಮದುವೆ ಆಗದೆ ಹಂಗೆ ಇದ್ಬಿಡ್ತೀಯ ನೀನು?
ಹೆಣ್ಣು ನೋಡಕ್ಕೆ ಹೇಳ್ಬಿಟ್ಟು ಈಗ ಮದುವೆ ಐತೆ ಅಂತ ಕೇಳ್ತೀಯಲ್ಲಪ್ಪ ನೀನು.
ಆಯಿತು, ಹೋಗಿ ನೋಡ್ಕೊಬರೋಣ. ಅಂದಂಗೆ ಈ ರಾಮಣ್ಣ ಎತ್ತಗೋದ ಅಂತ ಏನಾರ ಗೊತ್ತಾ ನಿನಗೆ?
ಇಲ್ಲ ಕಣಪ್ಪ, ಎತ್ತಗೋದ್ನೋ ಮೂರು ದಿನ ಆಯ್ತು ಅವನು ನೋಡಿ ಮನೆ ತಕ ಬಂದು.
ಬಜ್ಜಿ, ಏಯ್ ಬಜ್ಜಿ, ಥೂ ಏನು ಮಾಡ್ತಾ ಇರ್ತಾಳೋ ಒಳಗೆ ಸೇರ್ಕೊಂಡು ಕೊಣ ಕೊಂಡೆ ಬಿರ್ಬಿನ್ ಇಟ್ ಮಾಡಿ ಕಲ್ಲು. ಇವಳಿಂದಾನೇ ಅರ್ಧ ನಾನು ಬಿರ್ಬಿನ್ ಸೊಸೆ ತರಬೇಕು ಅಂತ ನಿರ್ಧಾರ ಮಾಡಿರೋದು.
ಏನ್ ಮಾರಯ್ಯ ಅದು ಗೊಣ ಗೊಣ ಅಂತ ಇರೋದು? ಏನ್ ಹಂಗಾರೆ ಇಷ್ಟು ವರ್ಷ ಯಾರು ಮಾಡಿಕ್ತಿದ್ರು ಕಾಣೆ? ನಾನು ಇಟ್ ಮಾಡಿ ಇಕ್ಕೇ ಇಲ್ಲ, ಇವ್ರು ಇಷ್ಟು ವರ್ಷ ಉಂಡೇ ಇಲ್ಲ ಹಂಗೆ ಅವ್ರೆ ಯಾರೋ ಕಾಣೆ ಮಾಡಿಕ್ಕಿರೋರು.
ಏನ್ ನಾನು ಯಾವಾಗ ನಿನಗೇನಂದೆ? ನಾನೇನು ಅಂದೇ ಇಲ್ಲಪ್ಪ.
ನೀವು ಆಡ್ತಾ ಇದ್ದದ್ದ ರಾಗನ ನಾನು ಕೇಳಿಸ್ಕೊಂಡೆ ಕಣ, ಸುಮ್ಮನಿರು ಮಾರಯ್ಯ.
ಏ ನೀನು ಹಿಂಗೆ ಅಪ್ಪನ ಕೂಡ ಜಗಳ ಆಡ್ಕೊಂಡು ನಿಂತಿರ್ತೀಯ, ಇಟ್ ಮಾಡ್ಕೊಡ್ತೀಯ ಆಳ್ಗಳಿಗೆ ಹೆಂಗೆ ನೀನು?
ಎಲ್ಲ ಅಣಿ ಮಾಡಿ ಮಂಕ್ರಿಗೆ ಮಡಗಿದ್ದೀನಿ ಕಣ, ಎತ್ಕೋ ಹೋಗ್ಬಾ.
ಹ್ಞೂ ಸರಿ ಆಯಿತು, ಸರ್ ಸರ್ ಕೊಡ್ನಡಿ, ಅವ್ರು ಹೊಟ್ಟಸ್ಕೊಂಡು ಕೂತವ್ರಲ್ಲಿ.
ನೀನ್ ಬಾ ಮಾರಯ್ಯ, ಉಣ್ ಬಾ ಬಿಸಿದ.
ಹ್ಞೂ ಸರಿ ಆಯಿತು, ಸೋಮವಾರ ಒತ್ತರಂಟೆ ಅಣಿಯಾಗ್ರಿ, ಹೋಗೋಣ ಹೆಣ್ಣು ನೋಡ್ಕೊ ಬರಕ್ಕೆ.
ಹ್ಞೂ ಆಯ್ತು. ಅಂದಂಗೆ ಚೆಲ್ವಿನವೇ ಚೆಲ್ವಿ ಗಂಡನ್ನು ಬರೋಳಕ್ಕಿಲ್ವ ಮಾರಯ್ಯ?
ಹ್ಞೂ ಹ್ಞೂ ಹೇಳ್ಬೇಕು. ಹ್ಞೂ ಸಂಜೆ ಹೋಗ್ಬಿಟ್ಟು ನಿಮ್ಮ ಅಕ್ಕನಿಗೂ ನಿಮ್ಮ ಮಾವನಿಗೂ ಹೇಳ್ಬಿಟ್ಟು ಸೋಮವಾರ ದಿನ ಒತ್ತರಂಟೆ ಬರೋಕ್ಕೆ ಹೇಳ್ಬಿಟ್ಟು ಬಂದ್ಬಿಡಪ್ಪ.
ಹ್ಞೂ ಸರಿ ಕಣಪ್ಪ ಆಯಿತು, ಸಂಜೆ ಮೇಲೆ ಹೋಗಿ ಹೇಳ್ಬಿಟ್ಟು ಬರ್ತೀನಿ ಬಿಡು.
ಸರಿ ಆಯ್ತು, ಬನ್ರಿ, ಇಟ್ಟುಂಡ್ ಬನ್ರಿ. ಮಗ ಮನೆ ತಕ್ಕೆ ಚಿಕ್ಕಿ ಬಂದಿದ್ಲೇ?
ಇಲ್ಲ ಕಣವ, ಬರ್ಲೇ ಇಲ್ಲ. ಮೂರ್ ದಿನ ಆಯ್ತಲ್ಲ ಅವಳ ಮನೆ ತಕ್ ಬಂದಿ.
ನಿಮ್ಮ ಅವ ಬೈದ್ಗಿದ್ನೇನೋ ಅದಕ್ಕೆ ಬರ್ಲಿಲ್ಲ ಅನ್ಸ್ತದೆ ಕಣ್ಮಗ.
ಹ್ಮ್ ಆಮೇಲಿಂದ ನಾನೇ ಹೋಗಿದ್ ಬರ್ತೀನಿ ಸುಮ್ನಿರು ಮನೆ ತಕ್ಕೆ, ಏನ್ ಮಾಡ್ತಾಳು ನೋಡ್ಕೊಂಡು.
ಹ್ಞೂ ಸರಿ ಆಯ್ತು, ಬಾ ಅಕ್ಕಿಯವೇ ಸೋಸ್ಕೊಳ್ಳೋಣ.
ಹಂಗಾರೆ ತಾಳವ, ಚಿಕ್ಕಿ ಮನೆ ತಕ್ಕೆ ಹೋಗಿದ್ದು ಬಂದ್ಬಿಡ್ತೀನಿ, ಆಮೇಲೆ ಸೋಸ್ಕೊಳ್ಳುವ ಕುತ್ಕೊಂಡು.
ಚೆನ್ನಿ, ಓ ಚೆನ್ನಿ.
ಬನ್ನಿ, ಇಲ್ಲೇ ಇದ್ದೀನಲ್ಲ, ಬನ್ನಿ.
ಸಾಕಾಗೋಯ್ತು ಕಣೆ ಚೆನ್ನಿ, ಜಾತ್ರೆ ಮುಗಿಸ್ಕೊ ಬರೋದ್ಕತ್ತಾಗೆ.
ತಂದ್ರ ಎತ್ಕೊಳ?
ಕಾಡ್ಸ್ಕೊಳ್ ತಗೊಬಂದೆ, ಎತ್ತಕ ಬರಲಿಲ್ಲ ಕಣೆ.
ಸರಿ ಬಿಡಿ, ಎತ್ ತಗೊಬತ್ತೀನಿ ಅಂದ್ರೆ ಕಾಡ್ಸ್ಕೊಳ್ ತಗೊಬರಕ್ ಹೋಗಿದ್ರಾ?
ಬಿಡು, ಮುಂದಿನ ಕಿತ್ತ ತಗೊಳಕಾಯ್ತದೆ. ಇವಾಗ ಇರೋನ ಇದು ಅದ್ರ ಜೊತೆಗೆ ಇವನು ಮೇಯಿಸ್ತಾ ಇರುವ.
ಹ್ಞೂ ಸರಿ ಆಯ್ತು, ಬನ್ನಿ, ಕೈ ಕಾಲು ಮುಖ ತೊಳ್ಕೊ ಬರೋಗಿ, ಹೊಟ್ಟೆಗುಣ್ಣೂರಂತೆ.
ನಾನು ಸ್ನಾನನೇ ಮಾಡ್ಕೊಬತ್ತೀನಿ. ಎಲ್ಲ ಹುಡುಗರು ಸಣ್ಣವ ಎಲ್ಲೋದ್ರು?
ಹುಡುಗರುಗಳು ಮೇಲ್ಕೋಟೆಗೆ ಹೋಗವ್ರೆ ಉತ್ತರಂಟೆನೆಯ. ಏನ್ ದೇವ್ರ ಜ್ಞಾನ ಕೊಟ್ನೋ ಹೋಗವ್ರಪ್ಪ.
ಓ ಆಯ್ತು, ಹೋಗಿದ್ ಬರ್ಲಿ ಬಿಡು, ಒಳ್ಳೇದಾಯ್ತು. ಮತ್ತು ಸಣ್ಣವ ಇಲ್ಲ ಕಾಣಿಸ್ತಾನೆ ಇಲ್ಲ?
ಏ ಚಿಕ್ಕಿ ಮನೆ ತಕ್ಕ ಹೋದ್ಲು ಅವಳು, ಬಂದು ಮೂರು ದಿವಸ ಆಗಿತ್ತು, ಅದಕ್ಕೇನೋ ಹೋಗವಳೆ.
ಹ್ಞೂ, ನಾನು ಜಾತ್ರೆಗೆ ಹೋಗುವಾಗ ಶಾಮಣ್ಣ ಸಿಕ್ಕಿದ್ರು ಕಣೇ. ಶಾನ್ಭೋಗ್ನಳ್ಳಿಲಿ ಯಾವುದೋ ಗಂಡದಂತೆ, ಅದಕ್ಕೆ ಹೇಳೋಕ್ಕೆ ಅಂತ ಬರ್ತಾಯಿದ್ರು.
ಹೌದಾ, ಗಣ್ಣವ್ರು ಬರ್ತಾರ ಹಂಗಾರೆ?
ಹ್ಞೂ, ಸೋಮವಾರ ಬರೋಕ್ಕೆ ಹೇಳಿವ್ನಿ ಉತ್ತರಂಟೆ. ಎಲ್ಲ ಅಣಿ ಮಾಡ್ಕೊಳ್ಳಿ.
ಹ್ಞೂ, ನಂಬಕ್ನಳ್ಳಿಯವ್ರು ಏನೋ ಬಂದು ಹೋದ್ರಪ್ಪ, ಏನು ಹೇಳಲೇ ಇಲ್ಲ.
ಹೋಗ್ಲಿ ಬಿಡು, ಋಣ ಇದ್ ಕಡೆ ಆಯ್ತದೆ. ಈಗಲೂ ಏನು ನೋಡ್ಕೊ ಹೋದ ತಕ್ಷಣ ಏನು ಆಗೋದತ್ತೆ? ಏ ನೋಡಿ, ಶಾಸ್ತ್ರ ಗೀಸ್ತ್ರ ಕೇಳಿ ಎಲ್ಲ ಸರಿ ಬಂದರೆ ಅಲ್ವಾ ನೋಡೋದಾಯ್ತದೆ ಬಿಡು.
ಹ್ಞೂ ಸರಿ ಆಯ್ತು, ಬಿರ್ಬಿನ್ ಬನ್ನಿ, ಸ್ನಾನ ಮಾಡ್ಕೊಂಡು ಹೊಟ್ಟೆಗೊಂಡವ್ರಂತೆ.
ಯವಾ ವೌ ಯವಾ ಅವೋ ಅವ
ಬಂದ್ರೆ ಮಗ, ಇಲ್ಲೇ ಇದ್ದೀನಿ ಮಗ. ಚಿಕ್ಕಿ ಏನ್ ಮೂರ್ ದಿವಸದಿಂದ ಮನೆ ಕಡೆಗೆ ಅಡ್ರೆಸ್ಗಿಲ್ಲ, ಎಲ್ಗೋಗಿದೆ ಮಗ?
ಎಲ್ಗೋಗನವ, ಮನೆ ತವೇ ಇದ್ದೆ, ದುಂಬು ಧೂಳು ಹೊಡ್ದಿ ಮನೆ ತಾವು ಕೆಲಸ ಮಾಡ್ಕೊತಾ ಇದೆ, ಪಾತ್ರೆ ಎಲ್ಲ ಬೆಳಗಕ್ ಹಾಕಿದೆ, ಬರ್ಲಿಲ್ಲ ಅದಕ್ಕೆ. ಮನೆ ತರ್ಸ್ತಾ ಇದ್ಲು ಕಣವ ನಾನು ಹೋದಾಗ.
ನಾನೆಲ್ಲೋ ನಿನ್ ಗಂಡ ಬೈದ್ನೇನೋ, ಅದಕ್ಕೆ ಮನೆ ಕಡೆಗೆ ಬರ್ಲಿಲ್ಲ ಅನ್ಕೊಂಡಿದ್ದೆ ಕಣ್ಮಗ.
ಅಯ್ಯೋ, ಒಂದ್ ಯಾವಾಗ್ಲೂ ಇದ್ದುದೆ ಕಣ, ಬಾರ ಆಗ.
ನಡೀರಿ, ಸರಿ ಆಯ್ತು, ಹೊಟ್ಟೆಗೊಂಡು ನಡೀರಿ.
ಇಲ್ಲ ಕಣವ, ನಾನು ಕೀರೆ ಸೊಪ್ಪಾಕಿ ಆಳ್ಬುಟ್ಟಿ ಉಪ್ಸಾರು ಮಾಡಿದೆ, ಹಿಟ್ ಮಾಡಿದೆ, ಉಂಡೋ.
ಮಗ ಸೋಮವಾರ ಒತ್ತರಂಟೆ ಬಂದ್ಬಿಡು, ಸಣ್ಣಂಗೆ ಗಣ್ಣೋರು ಬಂದಾರಂತೆ, ಹಂಗೆ ನಿನ್ ಗಂಡನ್ಗೂ ಏಳು, ಆಮೇಲಿಂದ ನಾನು ಬರ್ತೀನಿ ಹೇಳ್ತೀನಿ.
ಹೌದೇನವ, ಯಾವ ಊರ್ನೋರು?
ಶಾನ್ಭೋಗ್ನಳ್ಳಿಯವ್ರಂತೆ ಕಣ್ಮಗ, ನಿಮ್ಮಪ್ಪ ಜಾತ್ರೆಗೆ ಹೋಗುವಾಗ ಶಾಮಣ್ಣ ಸಿಕ್ಕಿದ್ರಂತೆ, ಗಣ್ಣೋರು ಬರ್ತಾರೆ ಅಂತ ಅಂದ್ರಂತೆ, ಅದಕ್ಕೆ ಅಂದ್ರು ಹಿಂಗೆ ಬಂದು.
ಹೌದೇ, ಸರಿ ಹಂಗಾರೆ ಸಣ್ಣವನ್ಗೂ ಮದ್ವೆ ಆಗೋದ್ರೆ ಸರಿ ಹೋಯ್ತದೆ, ಒಳ್ಳೇದೇ ಆಯ್ತು ಬಿಡು. ನಾನು ಇವಾಗ ಮದ್ವೆ ಬೇಡ. ಏ ಚಿಕ್ಕಿ, ನಾನು ಇಲ್ಲಿಂದ ಹೊಂಟೋರೆ ನಿಮ್ಗೆಲ್ಲ ಬೇಜಾರಾಗಲ್ವಾ? ನನಗೆ ಬೇಜಾರಾಯ್ತದೆ ಕಣಪ್ಪ, ನಂಗೆ ಇವಾಗಲೇ ಬೇಡ. ಅವ ಅಪ್ಪಂಗೆ ಹೇಳವ, ಇನ್ನ ಎರಡು ವರ್ಷ ಮದ್ವೆ ಬೇಡ ಅಂತ, ಹಿಂಗೆ ಇರ್ತೀನಿ.
ಮಗ ಒಳ್ಳೆ ಕಡೆ ಬಂದಾಗ ಬಿರ್ಬಿನ ಆಗ್ಬೇಕು. ನಿಮ್ಮ ವಯಸ್ಸಿಗೆ ನಮ್ಗಾಲೆ ಎರಡೆರಡು ಮಕ್ಕಳಿದಾವ ಗೊತ್ತೇ?
ಯಪ್ಪ, ಮೊದ್ಲೇ ಗಂಡೆಲ್ಲ ನೋಡ್ಕೋಬೇಕು, ನನ್ನ ಗಂಡನ ಥರ ಆದ್ರೆ ಮಾತ್ರ ಬೇಡ, ಕೀಚ್ಕ ಕೀಚ್ಕಾಡ್ದಂಗೆ ಆಡ್ತಾನೆ ನನ್ನ ಗಂಡ.
ಹಂಗ ಅನ್ಬೇಡ ಸುಮ್ನಿರ್ ಮಗ, ಅವನು ಒಳ್ಳೆಯವನೆಯ, ಹೊಸಿ ಕೋಪ ಜಾಸ್ತಿ ಅಷ್ಟೇನೆ. ನೀವು ಒಂದಲ್ಲ ಒಂದಿನ ಸರಿ ಹೋಯ್ತೀರಿ, ಸುಮ್ನಿರು.
ಏನ್ ಸರಿ ಹೋಯ್ತಾನೋ ಏನೋ, ಅತ್ತೆ ಮಗ ಅಂತ ಆಗ್ಬಿಟ್ಟು ಅನ್ಭವಿಸ್ತಾ ಇದೀನಿ. ಕೋಪ ಪಾಪಿ ತರ ಆಡ್ತಾನ ಅತ್ತಗೆ. ಪಾಪಿ ಅಂತ ಇದ್ಯಾ? ಹೇಳ್ತೀನಿ ಇರು ನಿಂಗೆ ಮಾವನ್ಗೆ. ಏ, ಹೇಳ್ಕೋಗೆ ಸಣ್ಣಿ.
ಮಗ ಚಿಕ್ಕಿ, ಸೋಮವಾರ ಒತ್ತರಂಟನೆ ಬಂದ್ಬಿಡವ.
ಸರಿ ಕಣವ, ಆಯ್ತು, ಬರ್ತೀನಿ ಬಿಡು, ಬಂದೆಲ್ಲ ಅಣಿ ಮಾಡ್ಕೊಳ್ಳೋಣ.
ಸರಿ ಬಂದ್ರಿ ಮಗ, ಮೂರಾಳು ಸೇರಿ ಅಕ್ಕಿ ಸೇರ್ಸ್ ಸೋಸ್ಕೊಳ್ಳೋಣ. ನಿಮ್ಮಪ್ಪ ಸ್ನಾನಕ್ಕೆ ಹೋಗೋರಿ, ಹೋದ್ರೆ ಎರಡು ಗಂಟೆ ಬೇಕು, ಅದು ಯಾವಾಗ ಬಂದತ್ತೋ. ಅಯ್ಯೋ ರಾಮ್ನೇ ಹೋಗತ್ತೆ.
ನೋಡ್ರಪ್ಪ, ಮದ್ವೆ ಈಗಲೇ ಬೇಡ ಅಂದ್ರೆ ನಮ್ಮಪ್ಪ ನಮ್ಮವ್ವ ಗಂಟು ತೋರ್ಸಕ್ ನಿಂತವ್ರೆ, ನೀವಾದ್ರೂ ಸ್ವಲ್ಪ ಹೇಳ್ರಿ. ಹಂಗಂಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.